ಇರಪ್ಪ ಇರಪ್ಪ ಇರು.
ತುಂಬಾ ಇದೆ ಬೋರ್ವೆಲ್.
ಮಾತಾಡ್ಬೇಕು ಕುತ್ಕೊಂಡು ಎಲ್ಲ ಮಾತಾಡ್ತೀನಿ. ಈ ಊರ್ ಬಗ್ಗೆ ಇನ್ನೂ ಒಂಚೂರು ಜಾಸ್ತಿ ಇದೆ ಮಾತಾಡೋದು. ಎಲ್ಲಿ ತಗೊಂಡಿದ್ರಮ್ಮ? ಇಪ್ಪತ್ತೈದು ಲಕ್ಷ ರೂಪಾಯಿ ಇಲ್ಲ ತಗೊಂಡು ಹೊಟ್ಟೋದ್ರೆ ಕೆಲಸ ಮಾಡೋದು ನಾನಲ್ಲ ರೀ, ಅಧಿಕಾರಿಗಳ ಕೆಲಸ ಮಾಡಬೇಕು. ಅಧಿಕಾರಿಗಳು ಬಂದಾಗ ಸ್ವಲ್ಪ ಸರ್ ಒಂದ್ ನಿಮಿಷ ಇರ್ರಿ,
ಅಧಿಕಾರಿಗಳ ಮುಂದೆನೆ ನಿಮ್ಮ ಮುಂದೆ ಹೇಳ್ಬೇಕು ಸ್ವಾಮಿ, ಅಲ್ಲಿ ನಡೆಯೋದ್ನ ನಾವು
ಅದನ್ನೇ ಹೇಳು, ಇಲ್ಲ
ಏನ್ ಬೆಳಗಾನ ಹೇಳ
ಹೇಳ್ತಾ ಇದ್ದೀವಿ. ನಾನು
ನೀನೇ ಹೇಳ್ಬಿಡು ಪೂರ್ತಿ
ಹೇಳಿ ಹೇಳ್ತೀನಿ,
ಇದೆಲ್ಲ ಇದೆಲ್ಲ ಗೊತ್ತಾಗತ್ತಲ್ಲ.
ಏನಾಗಿದೆ ನೀನೇ ಹೇಳ್ಬಿಡು.
ಹಾ ನೋಡಿ ಸ್ವಾಮಿ, ನಮ್ಮ ತಾಯಿ ಹೆಸರು ಬಂದಿರೋ ಸೈಟ ಮಾರಾಟ ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ಕೊಟ್ಟಿರೋದು.
ಒಂದ್ ನಿಮಿಷ ಆರಾಮ, ಒಂದ್ ನಿಮಿಷ, ಆಮೇಲೆ ನಾನೇ ನೀನು ಮಾತಾಡ್ತೀನಿ.
ಸರಿ ಸರ್, ಆಯ್ತು
ಸರ್, ಬಂದ ತಕ್ಷಣ ಏನು ಮಾಡ್ದ, ಜಮೀನು ಕೊಟ್ಟಿರೋರ್ಗು ಅದಕ್ಕೆ ಸಂಬಂಧನೇ ಇಲ್ಲ. ಅವ್ರಾಗಲೇ ಇಪ್ಪತ್ತೈದು ವರ್ಷ ದುಡ್ಡು ತಗೊಬಿಟ್ಟಿದ್ದಾರೆ.
ಆಯ್ತು ಹೇಳಿ,
ಅವ್ರು ಬೇಕು ಅನ್ನೋ ಬೇಕು ಬೇಕು ಅಂತಾನೆ ಜಗಳ ಮಾಡಿದ್ರು.
ಆಯ್ತು.
ಬಟ್ ಅಲ್ಲಿ ಮನೆ ಕಟ್ಕೊಂಡಿರೋರು ಒಬ್ರು ಉಸಿರು ಬಿಡ್ತಾ ಇಲ್ಲ, ಯಾರಿಂದ ತೊಂದರೆ ಆಗ್ತಾ ಇದೆ ಅಂತ.
ಹ್ಮ್ ಈಗೇನು ಸರ್ ಈಗ?
ಸರ್, ಒಂದು ಹಳೆ ಮುಂಚೆ ಏನಾಗಿತ್ತು ಪ್ಲಾನು, ಅದ್ರ ಪ್ರಕಾರ ಇವ್ರುಗಳು ಯಾರೂ ಇಲ್ಲ. ಈಗ ಏನಿದೆ ಎಕ್ಸಿಸ್ಟಿಂಗು ಅದ್ರ ಪ್ರಕಾರನೇ ಹೊಸ ಸ್ಕೆಚ್ ಮಾಡಿಸ್ಕೊಂತೀವಿ ನಾವು, ಓಕೆ ಮಾಡ್ಸೋಣ ಅದನ್ನ, ನಾವು ಓಕೆ ಮಾಡ್ತೀವಿ, ರೆಸೊಲ್ಯೂಷನ್ ಅಲ್ಲಿ ಓಕೆ ಮಾಡ್ಕೊಂತೀವಿ ಅಂತ ನಾವು ಹೇಳಿದ್ದೀವಿ.
ಆಯ್ತು ಮಾಡಿಸಿ, ಓಕೆ
ಅದರಲ್ಲಿ ಮೂರು ಜನ ತಕರಾರು ಕೊಡ್ತಾ ಇದ್ದಾರೆ. ಈಗ ತಕರಾರು ಕೊಟ್ಟಿರೋದನ್ನ ಕ್ಲಿಯರ್ ಆಗ್ಬಿಟ್ರೆ ನಾವು ಮಾಡ್ಕೊಟ್ಬಿಡ್ತೀವಿ ಸರ್.
ಕೊಡಲಿ.
ಹಳೇದೇನಿದೆ ಅದೇ ತಗೊಂಡು ಆಮೇಲೆ ಪಟ್ಟಣ ಪಂಚಾಯತ್ ಟ್ರಾನ್ಸ್ಫರ್ ಮಾಡ್ಕೊಂತೀರಿ.
ತಕರಾರು ವಜಾ ಮಾಡಿ ಬಿಸಾಕಿ, ಒಂದು ಕೇಸ್ ಮಾಡ್ದಂಗೆ ಒಂದು ಅಪ್ಲಿಕೇಶನ್ ತಗೊಂಡು ವಜಾ ಮಾಡಿ ಬಿಸಾಕಿ.
ಅದು ಕೇಸ್ ಇದರಲ್ಲಿದೆ ಸರ್, ಲೋಕಾಯುಕ್ತರ ಗಂಟಲು ಹೊಟ್ಟಾಗಿದೆ.
ಒಂದು ನೀವು ತಹಸೀಲ್ದಾರ್ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹ್ಮ್ ಅದೇ ಕಾರಣಕ್ಕೆ
ಮತ್ತೆ ಎ ಒನ್ ಕೊಟ್ಟಿದ್ದಾರೆ.
ಈಗ ಈ ಊರು ಶುದ್ಧ ಮಾಡೋದು ಹಂಗೆ ಬಿಡ್ಬಿಟ್ಟು ಸುಮ್ಮನೆ ಹೋಗ್ತಾ ಇರೋದು ಹೇಳಿ ಶುದ್ಧ ಮಾಡ್ಕೊಳ್ಳಿ ಸರ್.
ಮಾಡ್ತಾ ಇರೋದು ನೋಡಿ, ಯಾವತ್ತು ಇವರೇ ಇದ್ದಾರೆ.
ನನ್ಗೆ ಗೊತ್ತಿಲ್ಲ ಹಣ ಇಲ್ಲಿ ಕೇಳಿ
ಗಲಾಟೆ ಯಾರಪ್ಪ ಮಾಡಿದ್ರು,
ಸರ್.
ಹೇಳ್ತೀನಿ
ಸ್ಟಾರ್ಟ್ ಮಾಡಿದ್ರು.
ಅವರೇ ನಿಂತ್ಕೊಂಡು ದುಡ್ಡು ಕಲೆಕ್ಟ್ ಮಾಡಿದವರು
ನಮ್ದೇನಾರ ಸೈಟ್ ಇತ್ತ ಅಲ್ಲಿ?
ಆಗೋಯ್ತು.
ಯಾರು ಕರ್ಕೊ ಬಂದಿದ್ದು?
ಅಲ್ಲಿ, ಅವರೇ ನಿಂತ್ಕೊಂಡು ಸರ್ಕಾರಿ ಸೈಟಿಗೆ ದುಡ್ಡು ಕಲೆಕ್ಟ್ ಮಾಡ್ತಾರೆ.
ಯಾಕೆ ಮಾತಾಡ್ಲಿಲ್ಲ ನೀವು ಅವತ್ತೆಲ್ಲ?
ಈಗ ಅವ್ರ ಮೇಲೆ
ಆಯ್ತು ಆಯ್ತು ಆಯ್ತು, ಇವಾಗ ಕೇಳಿಸ್, ಇವಾಗ ಕೇಳಿಸ್ಕೊಳ್ಳಿ,
ಯಾಕೆ ಮಾತಾಡಿದ್ರೆ?
ಸ್ವಾಮಿ, ನಮ್ ಕೆಲಸ ಆಗೋಯ್ತು.
ಇವಾಗ ಕೇಳಿಸ್ಕೊಳ್ಳಿ.
ವೋಟ್ ಬ್ಯಾಂಕಿಂಗ್ ಬಂದಿದ್ರು ಅಂತ ಗಲಾಟೆ ಮಾಡಿದ್ರು.
ಇಲ್ಲಿ ಮುಂದೆನೂ ಅವರೇ ಬರ್ತಾರೆ, ಇದಕ್ಕೂ ಅವರೇ ಬರ್ತಾರೆ.
ಅಲ್ಲಲ್ಲ, ನಾನ್
ಅವರೇ.
ಹೇಳಿದ್ದೇನೆ, ನೀವು ನಿಮ್ಮೂರನ್ನ ಶುದ್ಧ ಮಾಡ್ಕೋಬೇಕು, ಅದು ನಿಮ್ಮ ಕರ್ತವ್ಯ ಅಂತ ಹೇಳಿದೆ. ಅದಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಅಧಿಕಾರಿಗಳಿಗೆ ಸರಿಯಾದ ರೀತಿ ಸ್ಪಂದನೆಯನ್ನು ಮಾಡಿ ಅವರು ಮುಖ್ಯವಾಗಿ ಈ ಊರನ್ನ ಹಕ್ಕುಪತ್ರಕ್ಕಾಗಲಿ, ಈ ಸ್ವತ್ತು ಮಾಡೋಕ್ಕಾಗಲಿ, ಖಾತೆಗಳು ಮಾಡೋಕ್ಕಾಗಲಿ ಅವರೆಲ್ಲರೂ ಕೂಡ ಅಧಿಕಾರಿಗಳ ಜೊತೆಲಿ ಕೈ ಜೋಡಿಸ್ತಾರೆ, ಅಧಿಕಾರಿಗಳಿಗೆ ಶಕ್ತಿ ಕೊಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ.
ಎಷ್ಟು ಜನಕ್ಕೆ ಹಕ್ಕು ಹಕ್ಕುಪತ್ರ ಕೊಡ್ಬೇಕು ಸರ್?
ಸುಮಾರು ಒಂದು ಐವತ್ತು ನಲವತ್ತೈದರಿಂದ ಐವತ್ತು ಜನಕ್ಕೆ, ಹಾಂ
ಮೂವತ್ತೊಂಬತ್ತು ಸರ್, ಮೂವತ್ತೊಂಬತ್ತು ಮೂವತ್ತೊಂಬತ್ತು.
ಮೂವತ್ತೊಂಬತ್ತು, ಅದೇ ನನಗೆ ಗೊತ್ತಿದೆ, ಮೂವತ್ತೊಂಬತ್ತು ಮೂವತ್ತೊಂಬತ್ತು ನಲವತ್ತು ಜನಕ್ಕೆ ನಾವೆಲ್ಲ ಹಕ್ಕುಪತ್ರ ಕೊಡಬೇಕಾಗುತ್ತೆ. ಸೊ ಅದನ್ನು ನಾವು ಸರ್ ಮಾಡ್ತೀವಿ. ಒಂದು ವಾರ ಹದಿನೈದು ದಿವಸದಲ್ಲಿ ಒಂದು ವಿಶೇಷವಾದ ಸಭೆ ಮಾಡಿ ಅಧಿಕಾರಿಗಳದನ್ನು ಮಾಡಕ್ಕೆ ಹೇಳಿದ್ದೀನಿ, ಮಾಡ್ತೀವಿ. ಕಗ್ಲಳ್ಳಿ ಪಂಚಾಯತಿ ವ್ಯಾಪ್ತಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡಲಿಕ್ಕೆ ನಾನು, ಅಧಿಕಾರಿ ವೃಂದದವರು ಮತ್ತು ಎಲ್ಲ ನಮ್ಮ ಮುಖಂಡರಲ್ಲೂ ಕೂಡ ಇವತ್ತು ಪ್ರಯಾಣ ಪ್ರವಾಸವನ್ನು ತಗೊಂಡಿದ್ದೀವಿ. ಸಾಕಷ್ಟು ಇನ್ನೂ ಅಭಿವೃದ್ಧಿ ಕೆಲಸಗಳು ಈ ಭಾಗದಲ್ಲಿ ಆಗಬೇಕಾಗಿದೆ. ಒಂದು, ಈಗಾಗಲೇ ನಮ್ಮ ಗುಲಟ್ಟಿ ಕಾವಲು, ಮುನಿನಗರ, ಬೆಟ್ಟಳ್ಳಿ ಕಾವಲು ಅವರೆಲ್ಲರೂ ಕೂಡ ಕಾಡನ್ನ ನಮ್ಮ ಬಾರ್ಡರ್ಲಿರುವಂಥ ಜನ ಅವರೆಲ್ಲರೂ ಕೂಡ ಚಿರತೆ ಹಾವಳಿ ತಮಗೆಲ್ಲ ಗೊತ್ತಿದೆ. ಇವತ್ತು ಚಿರತೆ, ಹುಲಿ ದಾಳಿ, ಆನೆ ದಾಳಿ ಆಗ್ತಾ ಇರುವಂಥದ್ದು, ಬೆಳೆ ಹಾನಿ ಆಗ್ತಾ ಇರುವಂಥದ್ದು ತಾವೆಲ್ಲರೂ ಕೂಡ ಈಗಾಗಲೇ ಮಾಧ್ಯಮದಲ್ಲಿ ತಾವೆಲ್ಲರೂ ಕೂಡ ಗಮನಿಸಿದ್ರಿ. ಅದನ್ನು ವಿಶೇಷವಾದಂಥ ಒಂದು ಆದ್ಯತೆ ತಗೊಂಡು ಇವತ್ತು ಆ ಭಾಗದಲ್ಲಿ ರೋಡೇ ಇರಲಿಲ್ಲ. ಸೊ ಇವತ್ತು ಸುಮಾರು ಎರಡು ಮುಕ್ಕಾಲು ಕೋಟಿ, ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗೆ ಮುನಿನಗರದಿಂದ ಗುಲಟ್ಟಿ ಕಾವಲ್ವರೆಗೂ ಒಂದು ಕನೆಕ್ಟಿವಿಟಿ ರೋಡ್ ಮಾಡುವಂಥದ್ದು. ಮತ್ತು ಈ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ಡಿ ಕೆ ಶಿವಕುಮಾರ್ ಅವರ ಅನುದಾನದಲ್ಲಿ ಇವತ್ತು ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕೆಲಸಗಳು, ರಸ್ತೆ ಚರಂಡಿ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಈ ಹಣದಲ್ಲಿ ಈಗಾಗಲೇ ನನಗೆ ಒಂದು ಇಪ್ಪತ್ತು, ಒಂದು ಹತ್ತು, ಮೂವತ್ತು ಕೋಟಿ ಕೊಟ್ಟಿದ್ರು, ಈಗ ಮತ್ತೆ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಆ ಅನುದಾನದಲ್ಲೂ ಕೂಡ ಪ್ರತಿ ಹಳ್ಳಿಗೂ ಕೂಡ ಇವತ್ತು ನಾವು ನಲವತ್ತು ಲಕ್ಷ, ಐವತ್ತು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿ ವಿಶೇಷವಾಗಿ ರಸ್ತೆ ಮತ್ತು ಚರಂಡಿಗಳ ಆದ್ಯತೆಯನ್ನು ಕೊಟ್ಟು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಎಲ್ಲಿ ಕುಡಿಯೋ ನೀರಿಗೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಇವತ್ತು ಒಂದು ಬೋರ್ವೆಲ್ ಕರ್ಸೋ ಕೊರೀಲಿಕ್ಕೆ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಈ ಈ ಪರವೈನಪಾಳ್ಯದಲ್ಲಿ ಏನು ನಾವು ಇವತ್ತು ಇಲ್ಲಿ ನಿಂತಿದ್ದೀವಿ, ಇದು ಕಂದಾಯ ಗ್ರಾಮಕ್ಕೆ ಆಗಿಲ್ಲ. ಯಾರ್ದೋ ಹೆಸರಲ್ಲಿ ಪಾಣಿ ಓಡ್ತಾ ಇರೋವಂಥದ್ದು, ಅವ್ರಿಗೆ ಹಕ್ಕುಪತ್ರ ಇಲ್ಲದಿರುವಂಥದ್ದು ನಾನು ಗಮನಿಸಿದ್ದೀನಿ. ಸಾಕಷ್ಟು ಸಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಈ ಊರಿಗೆ ಕಳಿಸಿದ್ದೀನಿ. ಸೊ ಇವತ್ತು ವಿಶೇಷವಾದಂಥ ಒಂದು ಸಭೆಯನ್ನು ಮಾಡಿ ತಹಸೀಲ್ದಾರ್ ಅವರು, ಇ ಒನವರು, ಪಿ ಡಿ ಒ, ಮತ್ತು ಇದು ಇನ್ನೊಂದು ಮುಖ್ಯವಾದಂಥ ವಿಷಯ ಏನು ಅಂತ ಹೇಳಿದ್ರೆ, ಪಟ್ಟಣ ಪಂಚಾಯತಿಗೆ ಸೇರಿಕೊಂಡಿದೆ ಈ ಊರು ಪರವೈನಪಾಳ್ಯ ಈಗ. ಸೊ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಿಗೆ ಆಗಬೇಕಾಗಿದೆ. ದಾರಿ, ಬೀದಿ ದೀಪದಿಂದ ಹಿಡಿದು ರಸ್ತೆ, ಚರಂಡಿ, ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ಸ್ಕೂಲು, ದೇವಸ್ಥಾನ, ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗಿದೆ. ಸೊ ವಿಶೇಷವಾದಂಥ ಅನುದಾನವನ್ನು ಈಗಾಗಲೇ ನಿನ್ನೆ ನಾವೆಲ್ಲರೂ ಕೂಡ ಪಟ್ಟಣ ವ್ಯಾಪ್ತಿನ ನಲವತ್ತೆರಡು ಕೋಟಿಗೆ ನಿನ್ನೆ ಪೂಜೆ ಮಾಡಿದ್ವಿ. ಸೊ ಅದರ ಹಂಗ ಅದರ ಮುಂದುವರೆದ ಭಾಗವಾಗಿ ನಾನು ಹಳ್ಳಿ ಭಾಗದಲ್ಲಿ ಒಂದು ಹತ್ತು ಕೋಟಿ ರೂಪಾಯಿ ಮುಂದಿನ ಒಂದು ಒಂದು ವಾರ ಹದಿನೈದು ದಿವಸದಲ್ಲಿ ಮತ್ತೆ ಪೂಜೆ ಮಾಡಲಿಕ್ಕೆ ನಾನು ವಿಶೇಷವಾದಂಥ ಅನುದಾನ ನಮ್ಮಲ್ಲಿದೆ. ಸೊ ಮುಂದೊಂದು ದಿವಸಲೂ ಕೂಡ ಹಳ್ಳಿ ಭಾಗದಲ್ಲಿ ರಸ್ತೆ ಚರಂಡಿ ಕೆಲಸ ಮಾಡೋಕ್ಕೆ ಆದ್ಯತೆ ಮೇರೆಗೆ ನಾವು ಕೆಲಸವನ್ನು ಮಾಡ್ತೇವೆ.
ನಮ್ಗೆ ಕೋಟೆ ಬರ ಇದು ಅಂತ ಹೇಳ್ಕೊಟ್ಬಿಟ್ರೆ ಸಾಕು.
ಇನ್ನೇ ಆಯ್ತು ಬಿಡಮ್ಮ, ಈಗ ಇರವ ಈಗ
ಸೊಡ್ಲ ನಾವು ನಮ್ಮ ತಾತ ಸೊಡ್ಲ ತಿಸ್ಕೊಂಡು ಜೀವನ ಮಾಡಿದೀವಿ. ಅವೆರಡ ಹಕ್ಕುಪತ್ರ ಕೊಡು, ನಮ್ ಕೈ ಕೊಡ್ರಿ ಸಾಕಷ್ಟು.
ಆಯ್ತು, ನಾವು ಬುಡ್ಡಿ ಗಿಡ್ಡಿ ಹತ್ತಿಸ್ಕೊಂಡು ಇಲ್ಲಿ ಬಂದಿದ್ದು ಈಗ ಮಾಡ್ತಾರೆ.
ಸಾರ್ ಆ ರೀತಿ ಕೇಳಿ ಬಿಡು, ಕೊಡ್ತಾರೆ ಬಿಡು.
ಸ್ವಲ್ಪ ನೀವು ಅವ್ರು ಬಂದಾಗ, ಅಧಿಕಾರಿಗಳು ಬಂದಾಗ ಗೌರವ ಕೊಟ್ಟು ಕೆಲಸ ಮಾಡ್ಕೊಂಡ್ರೆ ಸಾಕು.
ಇವಾಗ ನಾವೇನ ಗೌರವ ಕೊಡ್ತೀವಿ, ಹಿಂಗೆ ನಿಂತಿದ್ದು.
ನೀನ್ ಇಷ್ಟು ಮಾತಾಡೋದು ಬೇಡ ನೀನು. ಆವತ್ತು ನಿನ್ನ ಅಧಿಕಾರಿಗಳು ಬಂದಾಗ ಕೆಲಸ ಮಾಡುವ, ನಾನು ಮಾಡೋಕ್ಕಾಗಲ್ಲ, ಅಧಿಕಾರಿಗಳೇ ಕೆಲಸ ಮಾಡೋರು. ನಾವು ಅಧಿಕಾರಿಗಳಿಗೆ ಆದೇಶ ಮಾಡಬಹುದು, ಸೂಚನೆ. ಸಾವುಕಾರ ನೀನು.
ಹಿಂಗೆ ಕಾಂಕ್ರೀಟ್ ಆಗ್ಬೇಕು ನಮ್ಮ ಮನೆ ಮುಂದಕ್ಕೆ.
ಇಲ್ಲವೇ ಮನೆ? ಆಯ್ತು, ಅಲ್ಲಿ ಗಂಟ ಕಾಂಕ್ರೀಟ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಚರಂಡಿ ಮಾಡ್ಸಪ್ಪ.
ಚರಂಡಿ ನೀರು ತುಂಬ್ಕೋದ.
ಸರ್ ಇಲ್ಲ ಸರ್, ಫಸ್ಟ್ ಇದಾಗ್ಬೇಕು ಸರ್, ನೀರು ತುಂಬ್ಕೊಬಿಡ್ತಾರೆ ಸರ್.
ಏನ್ ಮಾಡ್ಬೇಕು
ಚರಂಡಿ ಅರ್ಜೆಂಟ್ ಆಗ್ಬೇಕಿದೆ.
ಫಸ್ಟ್ ನೀರು ಚರಂಡಿ ಇದು ಮಾಡ್ಸೋದು
ಮಾಡಿಸು, ಚರಂಡಿನ ಮಾಡಿಸು.
ಹಾಂ, ಹೇಳಿದೀವಿ ಅವ್ರಿಗೆ ಚರಂಡಿ ಮಾಡಿ ಮತ್ತೆ ಉಳಿದು ಇದು.
ಇಪ್ಪತ್ತೈದು ಲಕ್ಷ ದುಡ್ಡಿದೆ, ಇನ್ನೂ ಬೇಕಾದ್ರೆ ಬೇಕಾದ್ರೆ ನಾನು ಎಷ್ಟು ಬಿಡ್ಲೋ ಗಿರಿ ಇವನೇ ವಿಜಯ್ ಬೈಲಿ
ಕರ್ಕೊಂಡು ಕರ್ಕೊಂಡು ಹೋಗ್ರಿ ಸರ್ ಅವ್ರಿಗೆ.
ಯಾಕಣ್ಣ ಹೇಳೋದು ಬೇಡವಾ?
ಸ್ವಾಮಿಗಳೇ,
ಅವತ್ತಿಂದ ಇದೇ ಸಂಗಡ ಮಾಡೋದು ಆಗ್ತಾ ಇರೋದು.
ನಾನು ಹೇಳೋದ್ ಕೇಳಪ್ಪ.
ಮಂಜಣ್ಣ
ಇವಾಗ ಒಪ್ಕೊಂಡಿದ್ದಾರೆ, ಒಪ್ಪಿಗೆ ಪತ್ರ ಕೊಡಿ ನೀವು, ಒಪ್ಪಿಗೆ ಪತ್ರ
ಸರ್, ನಾನು ಇದ್ರಲ್ಲಿ ಇಲ್ಲ ಸರ್, ನಾನೇ ಸರ್ ಕರ್ಕೊಂಡ್ ಬಂದು ಹೇಳ್ಮೇಲೆ ನಮಗೆ ಹೇಗೆ ಸರ್?
ಅಣ್ಣ, ಇಪ್ಪತ್ತೇಳು ಜನದ ಒಪ್ಪು ಪತ್ರ ನಾಳೆ ಬೆಳಗ್ಗೆ ತಂದು ನಿಮ್ ಕೈ ಕೊಡ್ತೀವಿ.
ಬರ್ಕೊಡಿ ನಿಮ್ ಕಡೆಯಿಂದ ನೀವೇ.
ಹೊಟ್ಟೋದ್ರೆ ಕೆಲಸ ಮಾಡೋದು ನಾನಲ್ಲ ರೀ, ಅಧಿಕಾರಿಗಳ ಕೆಲಸ ಮಾಡಬೇಕು. ಅಧಿಕಾರಿಗಳು ಬಂದಾಗ ಸ್ವಲ್ಪ ಸರ್ ಒಂದ್ ನಿಮಿಷ ಇರ್ರಿ,
ಅಧಿಕಾರಿಗಳ ಮುಂದೆನೆ ನಿಮ್ಮಿಂದ ಹೇಳ್ಬೇಕು ಸ್ವಾಮಿ, ಅಲ್ಲಿ ನಡೆಯೋದ್ನ
ಅದನ್ನೇ ಹೇಳು,
ಬೆಳಗ್ಗೆ
ಹಾ ಹೇಳ್ತಾ ಇದ್ದೀನಿ ನಾನು, ಇದೇ
ಇಲ್ಲ ನೀನೇ ಹೇಳ್ಬಿಡು ಪೂರ್ತಿ
ಹೇಳೋದು ಹೇಳ್ತೀನಿ,
ಹೇಳ್ತಾ ಇದ್ದೀನಿ, ಎಲ್ಲ ಗೊತ್ತಿರೋದಲ್ಲ.
ಏನಾಗಿದೆ ನೀನೇ ಹೇಳ್ಬಿಡು.
ಹಾ ನೋಡಿ ಸ್ವಾಮಿ, ನಮ್ಮ ತಾಯಿ ಹೆಸರು ಬಂದಿರೋ ಸೈಟ ಮಾರಾಟ ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ಕೊಟ್ಟಿರೋದು.
ಒಂದ್ ನಿಮಿಷ ಆರಾಮ, ಒಂದ್ ನಿಮಿಷ ಆಮೇಲೆ ನಾನು ನೀನು ಮಾತಾಡ್ತೀನಿ
ಸರಿ ಸರ್, ಆಯ್ತು
ಸರ್ ಬಂದ ತಕ್ಷಣ ಏನು ಮಾಡ್ದ, ಜಮೀನು ಕೊಟ್ಟಿರೋರ್ಗು ಅದಕ್ಕೆ ಸಂಬಂಧನೇ ಇಲ್ಲ. ಅವ್ರಾಗಲೇ ಇಪ್ಪತ್ತೈದು ವರ್ಷ ದುಡ್ಡು ತಗೊಬಿಟ್ಟಿದ್ದಾರೆ.
ಆಯ್ತು ಹೇಳಿ.
ಅವ್ರು ಬೇಕು ಅನ್ನೋ ಬೇಕು ಬೇಕು ಅಂತಾನೆ ಜಗಳ ಮಾಡಿದ್ರು.
ಆಯ್ತು,
ಬಟ್ ಅಲ್ಲಿ ಮನೆ ಕಟ್ಕೊಂಡಿರೋ ಒಬ್ರು ಉಸಿರು ಬಿಡ್ತಾ ಇಲ್ಲ, ಯಾರಿಂದ ತೊಂದರೆ ಆಗ್ತಾ ಇದೆ ಅಂತ.
ಹ್ಮ್ ಈಗೇನು ಸರ್ ಈಗ?
ಸರ್, ಒಂದು ಹಳೆ ಮುಂಚೆ ಏನಾಗಿತ್ತು ಪ್ಲಾನು, ಅದ್ರ ಪ್ರಕಾರ ಇವ್ರುಗಳು ಯಾರು ಇಲ್ಲ. ಈಗ ಏನಿದ್ದಾರೆ ಎಕ್ಸಿಸ್ಟಿಂಗು ಅದ್ರ ಪ್ರಕಾರನೇ ಹೊಸ ಸ್ಕೆಚ್ ಮಾಡಿಸ್ಕೊಂತೀವಿ ನಾವು, ಓಕೆ ಮಾಡ್ಸೋಣ ಅದನ್ನ ನಾವು ಓಕೆ ಮಾಡ್ತೀವಿ, ರೆಸೊಲ್ಯೂಷನ್ ಅಲ್ಲಿ ಓಕೆ ಮಾಡ್ಕೊಂತೀವಿ ಅಂತ ನಾವು ಹೇಳಿದ್ದೀವಿ.
ಆಯ್ತು, ಮಾಡಿಸಿ, ಓಕೆ
ಅದರಲ್ಲಿ ಮೂರು ಜನ ತಕರಾರು ಕೊಡ್ತಾ ಇದ್ದಾರೆ. ಈಗ ತಕರಾರು ಕೊಟ್ಟಿರೋದನ್ನ ಕ್ಲಿಯರ್ ಆಗ್ಬಿಟ್ರೆ ನಾವು ಮಾಡ್ಕೊಟ್ಬಿಡ್ತೀವಿ ಸರ್.
ಕೊಡ್ಲಿ.
ಹಳೇದೇನಿದೆ ಅದೇ ತಗೊಂಡು ಆಮೇಲೆ ಪಟ್ಟಣ ಪಂಚಾಯತ್ ಟ್ರಾನ್ಸ್ಫರ್ ಮಾಡ್ಕೊಂತೀರಿ.
ತಕರಾರು ವಜಾ ಮಾಡಿ ಬಿಸಾಕಿ, ಒಂದು ಕೇಸ್ ಮಾಡ್ದಂಗೆ ಒಂದು ಅಪ್ಲಿಕೇಶನ್ ತಗೊಂಡು ವಜಾ ಮಾಡಿ ಬಿಸಾಕಿ.
ಅದು ಕೇಸು ಇದರಲ್ಲಿದೆ ಸರ್, ಲೋಕಾಯುಕ್ತರ ಗಂಟಲು ಹೊಟ್ಟಾಗಿದೆ.
ನೀವು ತಹಸೀಲ್ದಾರ್ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹ್ಮ್ ಅದೇ ಕಾರಣಕ್ಕೆ
ಮತ್ತೆ ಎ ಒನಲ್ಲೂ ಕೊಟ್ಟಿದ್ದಾರೆ.
ಈಗ ಈ ಊರು ಶುದ್ಧ ಮಾಡೋದು ಹಂಗೆ ಬಿಡ್ಬಿಟ್ಟು ಸುಮ್ಮನೆ ಹೋಗ್ತಾ ಇರೋದು ಹೇಳು, ಶುದ್ಧ ಮಾಡ್ಕೊಡಿ ಸರ್.
ಮಾಡ್ತಾ ಇರೋದು ನೋಡಿ, ಯಾವತ್ತು ಇವರೇ ಇದ್ದಾರೆ.
ನನ್ಗೆ ಗೊತ್ತಿಲ್ಲ ಹಣ, ಇಲ್ಲಿ ಕೇಳಿ ಹೇಳ್ತೀನಿ.
ಗಲಾಟೆ ಯಾರಪ್ಪ ಮಾಡಿದ್ರು ಸ್ಟಾರ್ಟ್ ಮಾಡಿದ್ರು.
ಸರ್. ಅವರೇ ನಿಂತ್ಕೊಂಡು ದುಡ್ಡು ಕಲೆಕ್ಟ್ ಮಾಡಿದಾರು
ನಮ್ದೇನಾರ ಸೈಟ್ ಇತ್ತ ಅಲ್ಲಿ?
ಆಗೋಯ್ತು.
ಯಾರು ಕರ್ಕೊ ಬಂದಿದ್ದು?
ಅಲ್ಲಿ, ಅವರೇ ನಿಂತ್ಕೊಂಡು ಸರ್ಕಾರಿ
ಯಾಕೆ ಮಾತಾಡ್ಲಿಲ್ಲ ನೀವು ಅವತ್ತೆಲ್ಲ?
ಆಯ್ತು ಆಯ್ತು ಆಯ್ತು, ಇವಾಗ ಕೇಳಿಸ್
ಮಾಡ್ತಾರೆ.
ಯಾಕೆ ಮಾತಾಡಿದ್ರೆ?
ಇವಾಗ ಕೇಳಿಸ್ಕೊಳ್ಳಿ, ಇವಾಗ ಕೇಳಿಸ್ಕೊಳ್ಳಿ.
ಅವತ್ತೆಲ್ಲ ವೋಟ್ ಬ್ಯಾಂಕಿಂಗ್ ಬಂದಿದ್ರು ಅಂತ ಗಲಾಟೆ ಮಾಡಿದ್ರು.
ಇಲ್ಲಿ ಮುಂದೆನೂ ಅವರೇ ಬರ್ತಾರೆ, ಇದಕ್ಕೂ ಅವರೇ ಅವರೇ.
ನಾವೇನಿಲ್ಲ.